ಮೇಡಮ್, ನಂದು ಎರಡನೇ ಪ್ರಶ್ನೆ ಏನಂದರೆ ಮಕ್ಕಳ ಆಹಾರದ ಬಗ್ಗೆ. ಮಕ್ಕಳ ಆಹಾರ ಅಂತ ಬಂದಾಗ ನಾವು ಏನು ಮಾಡ್ತೀವಿ, ಮಕ್ಕಳ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಜಂಕ್ ಫುಡ್ಡನ್ನು ಮಕ್ಕಳ ಹೊಟ್ಟೆಗೆ ತುಂಬುತ್ತಾ ಬರ್ತಾ ಇದೀವಿ ನಾವು. ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ನಾವು ಒಂದು ಬಿಸ್ಕೆಟ್ ಹಾಕಿ ಕಳಿಸ್ತೀವಿ ಅಥವಾ ಬ್ರೆಡ್ ಹಾಕಿ ಕಳಿಸ್ತೀವಿ, ಅಥವಾ ಸಂಜೆ ಮಗು ಮನೆ ಬಂದ ತಕ್ಷಣ ಏನಾದರೂ ಒಂದು ಚಾಕ್ಲೇಟ್ ಕೊಡ್ತೀವಿ ಅಥವಾ ಐಸ್ ಕ್ರೀಮ್ ಕೊಡಿಸ್ತೀವಿ, ಹೊರಗಡೆ ಹೋದಾಗ ಸಾಫ್ಟ್ ಡ್ರಿಂಕ್ಸ್ ಕೊಡಿಸ್ತೀವಿ. ಸೊ ಈ ಈ ಈ ಒಂದು ಆಹಾರ ಪದ್ಧತಿ ಮಕ್ಕಳ ಆಹಾರ ಬೆಳವಣಿಗೆಯನ್ನು, ಮಕ್ಕಳ ಆರೋಗ್ಯನ ಹೇಗೆ ಕುಂಠಿತ ಮಾಡ್ತಾ ಇದೆ ಮೇಡಮ್? ಅದರ ಬದಲಾಗಿ ನಾವೇನು ಮಾಡ್ಬೋದು? ಫಾರ್ ಎಕ್ಸಾಂಪಲ್, ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮಜ್ಜಿ ನಮಗೆ ರವೆ ಉಂಡೆ ಮಾಡಿರ್ತಿದ್ರು ಅಥವಾ ಚಕ್ಲಿ ಮಾಡಿರ್ತಿದ್ರು. ಸೊ ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಈಗ ನೀವೇನ್ ಹೇಳ್ತಾ ಇದ್ರೆ ಜಂಕ್ ಫುಡ್ ಇದೆಲ್ಲ ಪ್ಯಾಕೆಟ್ ಆಗಿ ಬಂದಿರತಕ್ಕಂಥದ್ದು, ಅದು ನಿಮಗೆ ಫ್ರೆಶ್ ಆಗಿ ತಯಾರು ಮಾಡಿರಲ್ಲ. ಈ ಕಂಪನಿಗಳು ಕೆಲವೊಂದಿಷ್ಟು ಪ್ರಾಡಕ್ಟ್ ಮೇಲೆ ಇಂತಿಷ್ಟೇ ಎಕ್ಸ್ಪೈರಿ ಡೇಟ್ ಅಂತ ಹಾಕಿ ಮಾಡಿಟ್ಟಿರ್ತಾರೆ. ಅದು ಆ ಅಂಗಡಿಗೆ ಬರೋಕ್ಕಿಂತ ಮುಂಚೆ ಎಷ್ಟು ದಿನಗಳ ಹಿಂದೆ ಪ್ಯಾಕ್ ಆಗಿರುತ್ತೋ ಏನೋ ಗೊತ್ತಿರೋದಿಲ್ಲ. ಆದ್ರೆ ಅದರ ಬದಲಾಗಿ ನೀವು ತಾಜಾವಾಗಿ ಅಂದ್ರೆ ನಿಮ್ಮ ಮನೆ ಮುಂದೆ ಬೆಳೆದಿರ್ತಕ್ಕಂಥ ಸೀಬೆ ಹಣ್ಣು ಇರ್ಬೋದು, ಅಥವಾ ಪೇರ್ಲೆ ಹಣ್ಣು, ಅಥವಾ ಲೈಕ್ ಪಪಾಯ ಹಣ್ಣು, ಯಾವುದೇ ಒಂದು ಹಣ್ಣು, ತರಕಾರಿ, ಕ್ಯಾರೆಟ್ ಅನ್ನು ಕೂಡ ನೀವು ಕಟ್ ಮಾಡಿ ನೀಟಾಗಿ ಇಟ್ಟರೆ ಮಗು ಮಧ್ಯಾಹ್ನಕ್ಕೆ ಇನ್ಸ್ಟೆಡ್ ಆಫ್ ಬಿಸ್ಕೆಟ್, ಅಂದ್ರೆ ಬಿಸ್ಕೆಟ್ ಇಡೋದು ಬದಲಾಗಿ ನೀವು ಹಣ್ಣು ತರಕಾರಿಗಳನ್ನ ಇಟ್ಟು ಕಳಿಸಿ, ಅದು ಕೂಡ ಕಂಪ್ಲೀಟ್ ಆಹಾರ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣನೇ ಮಗುವಿಗೆ ಒಂದು ಬಿಸ್ಕೆಟ್ ಕೊಡೋದು ಅಥವಾ ಬ್ರೆಡ್ ಕೊಡೋದು, ಇದು ಫರ್ಮೆಂಟೇಶನ್ ಪ್ರೋಸೆಸ್ ಆಗಿರತ್ತೆ ಸರ್. ಅಲ್ಲಿ ಏನಾಗುತ್ತೆ, ಮಗುಗೆ ತುಂಬಾನೇ ಎನರ್ಜಿ ಬೇಕಾಗ್ತದೆ ಡೈಜೆಷನ್ ಮಾಡ್ಕೊಳಕ್ಕೆ. ಅದಕ್ಕಿಂತ ನಾನು ಏನ್ ಹೇಳ್ತೀನಿ, ಮಗುವಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹಣ್ಣನ್ನ ನೀವು ತಿನ್ನಿಸಿ, ಒಂದ್ ಬಾಳೆಹಣ್ಣು ಅಥವಾ ಯಾವ್ದಾದ್ರೂ ಒಂದು ಹಣ್ಣಿನ ತುಕಡಿಯನ್ನ ನೀವೆಲ್ಲ ಕಟ್ ಮಾಡಿ ಅದಕ್ಕೆ ಲಂಚ್ ಬಾಕ್ಸ್ ಅಲ್ಲಿ ಇಟ್ರೆ ಅದು ಈಸಿಯಾಗಿ ಡೈಜೆಷನ್ ಆಗುತ್ತೆ ಮತ್ತು ಅದರಲ್ಲಿ ಇರ್ತಕ್ಕಂಥ ಸತ್ವಗಳು ಬೇಗ ಮಗುವಿನ ಜೀವರಸದಲ್ಲಿ ಇನ್ಕ್ಲೂಡ್ ಆಗಿ ಡೈಜೆಷನ್ಗೆ ಹೆಲ್ಪ್ ಆಗತ್ತೆ. ಮತ್ತು ಈ ಎಲ್ಲ ಏನ್ ಜಂಕ್ ಫುಡ್ಸ್ ಎಲ್ಲ ಹೇಳಿದ್ರೆ, ಸಾಫ್ಟ್ ಡ್ರಿಂಕ್ಸ್, ಅದು ದೊಡ್ಡವರು ಕೂಡ ತಗೊಂಡ್ರೇನೆ ಹಾನಿಕಾರಕ ಅಂತ ಅದ್ರ ಮೇಲೆ ಬರ್ದ್ಬಿಟ್ಟಿರ್ತಾರೆ ಆಲ್ರೆಡಿ. ಅಂಥದ್ದನ್ನ ನೀವು ವಿಷವನ್ನ ಮಗುವಿಗೆ ಏನ್ ಮಾಡ್ತಾ ಇದ್ದೀರಾ, ಬೆಳಗ್ಗೆ ಬೆಳಗ್ಗೆನೆ ಕೊಡ್ತಾ ಇದ್ದೀರಾ, ತಿನ್ನು ಮಗು ಇದು ಚೆನ್ನಾಗಿರತ್ತೆ ಅಂತ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ ನಾವು ಎದ್ದು ಬೇಗ ಅಡಿಗೆ ಮಾಡಕ್ ಆಗಲ್ಲ ಬೆಳಗ್ಗೆ. ಸೊ ಹಾಗಾಗಿ ತಂದು ಇಟ್ಕೊಂಡಿರೋ ಬಿಸ್ಕೆಟ್ಸ್ ಕಣ್ಣಿಗೆ ಕಂಡ ತಕ್ಷಣ ತಗೊಂಡು 2 ಬಿಸ್ಕೆಟ್ಸ್ ಕೊಟ್ಬಿಡೋದು ಮಗುಗೆ, ಆಯ್ತು ಅದು ಕಂಪ್ಲೀಟ್ ಆಹಾರ, ಹಾಲಿನೊಟ್ಟಿಗೆ ಕೊಟ್ಟಿದ್ದೀನಿ ಕಂಪ್ಲೀಟ್ ಆಹಾರ ಅನ್ನೋ ಭಾವ ನಮ್ಮಲ್ಲಿ ಬೇರೂರ್ಬಿಟ್ಟಿದೆ. ಅದು ನಿಜವಾಗ್ಲೂ ತಪ್ಪು. ಅದರ ಬದಲಾಗಿ ಈ ಚಿಪ್ಸು ಅಥವಾ ಮತ್ತೊಂದೇನೋ ಕರಿದ ಪದಾರ್ಥಗಳನ್ನ ಮನೆಯಲ್ಲಿ ತಂದು ಇಟ್ಕೊಂಡು ಅದನ್ನ ಬೆಳಗ್ಗೆ ಎದ್ದು ಮಗುಗೆ ಕೊಡೋದಕ್ಕಿಂತ ಹಣ್ಣು ತರಕಾರಿಗಳನ್ನ ತಂದು ಇಟ್ಕೊಂಡು ಅದನ್ನೇ ಒಂದಿಷ್ಟು ಸ್ವಲ್ಪ ಬೇಯಿಸಿ ಉಪ್ಪು ಹಾಕಿ ಅದಕ್ಕೆ ಒಂದಿಷ್ಟು ಮಸಾಲೆ ಅಂದ್ರೆ ನಾನು ಹೇಳ್ತಾ ಇರೋದು ಚಕ್ಕೆ, ಲವಂಗ ಈ ತರದ ಪೌಡರ್ನ ಮನೇಲಿ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಇಟ್ರೆ ಖಂಡಿತವಾಗ್ಲೂ ಅದು ಮಗು ಅಲ್ಲಿ ಸ್ಕೂಲಲ್ಲಿ ಹೋಗಿ ಅದನ್ನು ಉಪಹಾರವಾಗಿ ಸೇವಿಸಿದಾಗ ಅದರ ಜೀರ್ಣಕ್ರಿಯೆ ಜಾಸ್ತಿ ಹೆಚ್ಚಾಗಿ ಅದಕ್ಕೆ ಪೋಷಕಾಂಶಗಳು, ಖನಿಜಗಳು, ಎಲ್ಲ ಸತ್ವಗಳು ಅದರ ದೇಹವನ್ನ ಸೇರೋದ್ರಿಂದ ಅದು ಬಲ ಕೊಡತ್ತೆ. ಮತ್ತೆ ಆ ಮಕ್ಕಳಿಗೆ ಏನಂದ್ರೆ ಬುದ್ಧಿವರ್ಧಕ ಆಗಿ ಉಪಯೋಗ ಆಗತ್ತೆ. ಈ ಎಲ್ಲ ಫುಡ್ಸ್ ನೀವೇನ್ ಹೇಳಿದ್ರಿ ಜಂಕ್ ಫುಡ್ಸ್, ಅದು <laughs> ಮಾರಕವಾಗಿ ಪರಿಣಾಮ ಬೀರ್ತದೆ.
ಮತ್ತೆ ಏನು ಕೊಡಬೇಕು ಮೇಡಮ್ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂದ್ರೆ? ನಮ್ಮ ಪ್ರಕಾರ, ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಅಥವಾ ಭಾರತೀಯ ಆಹಾರ ಪದ್ಧತಿ ಪ್ರಕಾರ ಏನು ಕೊಡ್ಬೋದು ಮಕ್ಕಳಿಗೆ? ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಎದ್ದ ತಕ್ಷಣ ಇರ್ಬೋದು ಅಥವಾ ಸಂಜೆ ಮಗು ಸ್ಕೂಲಿಂದ ಬಂದ ತಕ್ಷಣ ಇರ್ಬೋದು, ಅದು ಅದಕ್ಕೆ ಸ್ನ್ಯಾಕ್ಸ್ ಅನ್ನೋ ಒಂದು ವಿಚಾರಕ್ಕೆ ಬಂದಾಗ ಅಥವಾ ಅದಕ್ಕೆ ಆಹಾರ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ಒಂದು ರೀತಿಯ ಸ್ನ್ಯಾಕ್ಸ್ನ ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡು ಮಕ್ಕಳಿಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ?
ಅಂದ್ರೆ ನಾವು ಮನೇಲಿ ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಮಕ್ಕಳು ಸ್ಕೂಲಿಂದ ಮನೆಗ್ ಬಂದ ತಕ್ಷಣನೇ ಏನಾದ್ರೂ ಒಂದು ಕೊಡ್ಬೇಕು ಅನ್ನೋ ಕಾರಣಕ್ಕೆ ಒಂದಿಷ್ಟು ನೀವೇ ಹೇಳಿದ್ರಿ ರವೆ ಉಂಡೆ ಮಾಡಿ ಕೊಡ್ತಾ ಇದ್ರು ನಮ್ಮ ಅಜ್ಜಿ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗೇನೆ ಶೇಂಗಾದು ಉಂಡೆಗಳನ್ನ ಮಾಡ್ತಕ್ಕಂಥದ್ದು, ಕೆಲವೊಮ್ಮೆ ಎಳ್ಳುಂಡೆಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಎಳ್ಳು ಯಾಕೆ ಕೊಡ್ಬೇಕು ಮಕ್ಕಳಿಗೆ ಅನ್ನೋದಾದ್ರೆ ಇದ್ರಲ್ಲಿ ಸ್ನಿಗ್ಧತೆ ಜಾಸ್ತಿ ಇರ್ತದೆ. ಅದು ಸ್ನಿಗ್ಧತೆ ಏನ್ ಮಾಡುತ್ತೆ ಮಕ್ಕಳಿಗೆ ಎಲ್ಲ ಧಾತುಗಳು, ಸ್ನಿಗ್ಧತೆ ಅಂದ್ರೆ ತೇವಾಂಶ, ಅಂದ್ರೆ ನಮ್ಮ ದೇಹದಲ್ಲಿ ತೇವಾಂಶ ತುಂಬಾ ಮುಖ್ಯ.
ಸ್ನಿಗ್ಧತೆ ಅಂದರೆ ಮೇಡಮ್? ಹ್ಮ್ ಹ್ಮ್
ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ಅಂದ್ರೆ ಡಿಹೈಡ್ರೇಷನ್ ಅನ್ನ ಕಡಿಮೆ ಮಾಡಿ ನಿರ್ಜಲೀಕರಣವನ್ನ ತಪ್ಪಿಸ್ತಕ್ಕೆ ಸ್ನಿಗ್ಧಾಂಶ ಬೇಕಾಗುತ್ತೆ, ತೇವಾಂಶ ಬೇಕಾಗ್ತದೆ. ಅದಕ್ಕೋಸ್ಕರನೇ ತುಪ್ಪದಲ್ಲಿ ಮಾಡಿಟ್ಟಿರ್ತಂತ ಅಂಟುಂಡೆ ಅಂತ ಎಲ್ಲ ಮಾಡ್ತಾರೆ. ಆಮೇಲೆ ಅಕ್ಕಿ ಹಿಟ್ಟು ಮತ್ತೆ ಇದನ್ನೆಲ್ಲ ಮಾಡಿ ತಂಬಿಟ್ಟು ಅಂತ ಮಾಡ್ತಾರೆ ಕೆಲವೊಂದಿಷ್ಟು.
ಹ್ಮ್ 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 ಹ್ಮ್
ಆಮೇಲೆ ಮಕ್ಕಳಿಗೆ ಏನ್ ಮಾಡ್ತಾರೆ, ಕೇಸರಿ ಬಾತು ತುಂಬಾ ಬೇಗ ಆಗ್ಬಿಡತ್ತೆ, ಅದು ಸ್ವೀಟೇ ತಾನೆ, ಮನೆಯಲ್ಲಿ ಮಾಡೋದು.
ಹ್ಮ್
ಅದನ್ನ ನೀವು ಸಂಜೆಗೆ ಆ ಮಗು ಬರೋಕ್ಕಿಂತ ಮುಂಚೆ ಒಂದಿಷ್ಟು ಮಾಡಿಕೊಡ್ಬಹುದು. ಅಥವಾ ತುಪ್ಪದಲ್ಲಿ ಅವಲಕ್ಕಿಯನ್ನ ಹುರಿದು ಕೊಟ್ರೆ ಅದು ಕಡಿಮೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಮತ್ತು ತುಪ್ಪ ಅದರಲ್ಲಿ ಆಡ್ ಆಗಿರೋದ್ರಿಂದ ಅದು ಮಕ್ಕಳಿಗೆ ಬೇಗನೆ ಅದು ಶಕ್ತಿ ಕೊಡತ್ತೆ, ಮತ್ತೆ ಅದಕ್ಕೆ ಚೈತನ್ಯ ಕೊಡತ್ತೆ. ಈ ತರದ ಕೆಲವೊಂದಿಷ್ಟು ನೈಸರ್ಗಿಕವಾಗಿ ಮನೆಯಲ್ಲೇ ಉಪಯೋಗಿಸಿ ಮಾಡ್ತಕ್ಕಂತಹ ನಾವು ಕೆಲವೊಂದಿಷ್ಟು ತಿಂಡಿಗಳನ್ನ ಮಾಡ್ಬೇಕೇ ಹೊರತು ಜಂಕ್ ಫುಡ್ ಅನ್ನ ಜಾಸ್ತಿ ಕೊಡಬಾರ್ದು. ಆದ್ರೂ ಮಕ್ಕಳಲ್ವಾ, ಕೆಲವೊಮ್ಮೆ ಅವು ಇಷ್ಟಪಡದೆ ಬೇರೆ ಯಾರ್ಯಾರೋ ತಿನ್ನೋದನ್ನ ನೋಡಿ ಹಠ ಮಾಡ್ತವೆ. ಆವಾಗ ನೀವು ಯಾವಾಗ್ಲೂ ತಿಂಗಳಿಗೆ ಒಮ್ಮೆಯೋ ಎರಡು ಬಾರಿಯೋ ಕೊಟ್ರೆ ಆ ಮಗುಗೂನು ಓಕೆ ನಾನು ಏನೋ ತಿಂದಿದ್ದೀನಿ ಅನ್ನೋ ಭಾವ ಇರತ್ತೆ, ನಿಮಗೂ ಕೂಡ ಓಕೆ ನಾನು ವಿಷವನ್ನ ನನ್ನ ಮಗುವಿಗೆ ಊಟ ಮಾಡಿಸ್ತಾ ಇಲ್ಲ ಅನ್ನೋ ಸಂತೃಪ್ತಿ ಭಾವ ನಿಮಗೂ ಇರ್ತದೆ.
ಓಕೆ ಮೇಡಮ್, ತುಂಬ ಒಳ್ಳೆ ಮಾಹಿತಿ ಕೊಟ್ರಿ. ಫಾರ್ ಎಕ್ಸಾಂಪಲ್, ನಾನು ಮಕ್ಕಳಿಗೆ ಚಿಪ್ಸು ಅಥವಾ ಬೇರೆ ಬೇರೆ ಜಂಕ್ ಫುಡ್ ಕೊಡೋದ್ರ ಬದಲು ನಮ್ಮ ಮನೆಯಲ್ಲೇ ತಂಬಿಟ್ಟು ಅಥವಾ ಅಂಟುಂಡೆ ಅಥವಾ ಆ ರೀತಿಯ ನಮ್ಮ ಹಳೆ ಕಾಲದಲ್ಲಿ ಏನು ಪದ್ಧತಿ ಬೆಳೆಸ್ಕೊಂಡ್ಬಂದಿದ್ವಿ ಅದೇ ರೀತಿಯ ಆಹಾರವನ್ನು ನಾವು ಮಕ್ಕಳಿಗೆ ಕೊಡೋದು ಮಕ್ಕಳ ಬೆಳವಣಿಗೆ ಮತ್ತು ಅವರ ಬುದ್ಧಿವಂತಿಕೆಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿಯಲ್ಲಿ ಮಕ್ಕಳ ಆರೋಗ್ಯಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ ನಾವು ಹಣ್ಣುಗಳನ್ನು ಕೊಡೋದ್ರ ಮುಖಾಂತರ ಅಂತ ಹೇಳಿದ್ರಿ.
ತುಂಬ ಒಳ್ಳೆಯ ಮಾಹಿತಿಯನ್ನು ಕೊಟ್ರಿ ಮೇಡಮ್, ಧನ್ಯವಾದ.
Thank you.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.